ಉದ್ಘಾಟಕರಾಗಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು, ಕೆಕೆಆರ್ಡಿಬಿ ಅಧ್ಯಕ್ಷರು ಮತ್ತು ಜೇವರ್ಗಿ ತಾಲೂಕಿನ ಶಾಸಕರು ಆಗಮಿಸ್ತಾ ಇದ್ದಾರೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ರಾಜಶೇಖರ್ ಸೂರ್ಯ ಅವರು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ.
ನಾನು ಬತ್ತಿ ಹಾಕಿದ ಮೇಲೆ ಸ್ವಲ್ಪ ಬತ್ತಿ ಓದುತ್ತೀರಿ, ಹಂಗೆ ಇಡ್ತೀರಿ. ನೀವು ಬತ್ತಿ ಓದಲಿಲ್ಲ ಅಂದ್ರೆ ಅದು ಹನಿ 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 ಎಣ್ಣೆ ಸೋರ್ತದ ಹೊರಗದು. ನಾನು ಎಲ್ಲರಿಗೂ ಹೇಳೋದಿದು, ಶಿವಾನಂದ ಮಹಾಸ್ವಾಮಿಗಳವರ ಮಾರ್ಗದರ್ಶನದೊಳಗೆ ನಡೆದ ಮ್ಯಾಗ ಎಣ್ಣೆ ಹಾಕ್ರಿ. ಮತ್ತ ಬತ್ತಿ ತೊಯ್ಸಿದ ಮೇಲೆ ಎಣ್ಣೆ ಹಾಕ್ರಿ, ಪೂರ ತುಂಬ ಒಂದು ಎಣ್ಣೆ ಹಾಕ್ಬೇಡ್ರಿ. ನಾನು ಅಲ್ಲಿ ನೋಡೀನಿ, ಕೆಲವು ಕಡೆ ತುಂಬಾ ತುಂಬಿ ತೆಳಗ ಚೆಲ್ಲಾಕತ್ತದ, ಕೆಲವು ಕಡೆಗೆ ಎಣ್ಣೆ ಹಾಕ್ರಿ. ಮುಂದಿನ ಮೂಗ ಎಣ್ಣೆ ಹಾಕ್ಲಾರ್ದೆ ಬತ್ತಿ ಹಾಕ್ಬಾರ್ದು. ಮ್ಯಾಗ್ನಿಂದ ಹಾಕು ತಮ್ಮ, ಮೊದಲು ಮ್ಯಾಗ್ನಿಂದ ಎಣ್ಣೆ ಹಾಕು. ನೀವು ಒಂದೊಂದ್ ಸಮಯಕ್ಕೆ ಇಬ್ಬಿಬ್ಬರು ನಿಂತ್ರ. ಆಮೇಲೆ ದಯವಿಟ್ಟು ನನ್ನ ಎಲ್ಲ ತಾಯಿಗಳು ಮತ್ತು ಮುಂದ ತೊಯ್ಲಾರ್ದ ಬಿಡಬೇಡ್ರಿ ಅವನ್ನ. ತೊಯ್ದ ಮ್ಯಾಲ ಸ್ವಲ್ಪ ಆ ಮುಂದಿಂದ ಬತ್ತಿ ಒತ್ತಿರಿ ಅದನ್ನ, ಅಂದ್ರ ದೀಪ ಚಲೋ ಹತ್ತುತ್ತಾವ.
ಶರಣ ತಂದೆ ತಾಯಿಗಳಲ್ಲಿ ವಿನಂತಿ, ಎಣ್ಣೆ
ಪಾರ್ವದೇವದ ಶಿವ ಹರ ಹರ ಮಹಾದೇವ. ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜಯ. ಸದ್ಗುರು ಪರಮಾನಂದೇಶ್ವರ ಮಹಾರಾಜ್ ಕಿ ಜಯ. ಪರಮ ಪೂಜ್ಯ ಹನುಮಂತರಾಯ ಮುತ್ಯ ಮಹಾರಾಜ್ ಕಿ ಜಯ. ಪರಮ ಪೂಜ್ಯ ಸತ್ಯಪುತ್ರ ಮಹಾರಾಜ್ ಕಿ ಜಯ. ಪರಮ ಪೂಜ್ಯ ಶಿವಾನಂದ ಶಿವಯೋಗೀಶ್ವರ ಮಹಾರಾಜ್ ಕಿ ಜಯ. ಸಾಂಬ ಜಯ ನಮಃ ಪಾರ್ವದೇವದ ಶಿವ ಹರ ಹರ ಮಹಾದೇವ.
ಮ್ಯಾಗಿನಿಂದ ತೆಳಗ್ ಹಚ್ಕೊಂತ ಬರ್ರಿ. ಈಗ ರೀ ದೀಪ ಹಚ್ಚುವಾಗ ನಿಮ್ಮ ನಿಮ್ಮ ಬಟ್ಟಿ ಕಡೆ ಸ್ವಲ್ಪ ಜಾಗ್ರತೆ ಇರ್ಲಿ. ನಿಮ್ಮ
ಭಾಗಿಯಾಗ್ತಾ ಇದ್ದಾರೆ.
ಕಡಕೋಳದ ಮಡಿವಾಳೇಶ್ವರ ಮಠದ ಪರಮ ಪೂಜ್ಯರಾಗಿರುವಂಥ ಷಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು ಈ ಸಂದರ್ಭದಲ್ಲಿ ಸಭೆಯನ್ನುದ್ದೇಶಿಸಿ ಆಶೀರ್ವಚನವನ್ನು ನೀಡಲಿದ್ದಾರೆ. ದಯವಿಟ್ಟು ಪರಮ ಪೂಜ್ಯ.
ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವ ಮಾಂ ಭವದ್ಭವಾಯ ನಮಃ. ವಾಮದೇವಾಯ ನಮೋ, ಜ್ಯೇಷ್ಠಾಯ ನಮೋ, ಶ್ರೇಷ್ಠಾಯ ನಮೋ, ರುದ್ರಾಯ ನಮೋ, ಕಾಲಾಯ ನಮೋ, ಕಲವಿಕರಣಾಯ ನಮೋ, ಬಲವಿಕರಣಾಯ ನಮೋ, ಬಲವಿಕರಣಾಯ ನಮೋ, ಬಲಾಯ ನಮೋ, ಬಲಪ್ರಮಥನಾಯ ನಮಃ, ಸರ್ವಭೂತದಮನಾಯ ನಮೋ, ಮನೋನ್ಮನಾಯ ನಮೋ, ಅಘೋರೇಭ್ಯೋ ಅಘೋರೇಭ್ಯೋ ಘೋರಘೋರೇಂದ್ರೇಭ್ಯ ವನಸ್ಪತೇರ ಸೋಪೇತೋ ಗಂಧಾಢೋ ಧೂಪೋತ್ತಮ ಅಗ್ರೆ ಪರದೇವಾಯ ಸಮರ್ಪಯಾಮಿ. ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ಪಾಪಸಂಹಾರಂ.